ಅಲ್ಲಮ್ಮ, ನನ್ನ ಮಗ ದವಾಖಾನೆಗಿರೋದು ನಿನಗೆ ಹೆಂಗ್ ಗೊತ್ತಾಯ್ತು? ನೀನು ಇವನ್ ಹೆಂಗ್ ನೋಡಿದಿ? ಈಗ ಯಾಕೆ ಅಳಾಕತ್ತಿ? ನನಗೇನ್ ತಿಳಿನೇ ಮಾತು. ಅಯ್ಯೋ ಆಂಟಿ, ಅದೇ ಹೇಳಿದ್ನಲ್ಲ, ನನ್ನ ಫ್ರೆಂಡ್ನ ನೋಡಕ್ಕೆ ನಾನು ಹಾಸ್ಪಿಟ್ಲಿಗೆ ಬಂದಿದ್ದೆ. ಆವಾಗ ಸಡನ್ನಾಗಿ ಇವ್ರನ್ನ ನೋಡಿದೆ. ಅದು ನಿಮ್ಮ ಸಣ್ಣ ಮಗನ ಹಾಂ ನೋಡಿದಾಗ ಈ ಹುಡುಗ ಅವತ್ತು ಕಾಪಾಡಿದವ್ರ ಜೊತೆ ಇದ್ದವನಲ್ಲ ಹುಡುಗ ಅಂತ ನಂಗೆ ಅನಿಸ್ತು. ನೋಡೋಣ, ಏನು ಭ್ರಮೆನಾ ಏನ ಬೇರೆ ಯಾರಾದರೂ ಇರ್ಬೋದ ನೋಡೋಣ ಅಂತ ಹುಡುಗನ ಫಾಲೋ ಮಾಡ್ಕೊಂಡು ಬಂದೆ. ಬಂದಾಗ ಗೊತ್ತಾಯ್ತು ಅಲ್ಲಿ ನೀವು ಕಂಡ್ರಿ, ಈ ಡಾಕ್ಟರ್ ಸೈಡ್ ಸರ್ದಾಗ ಇವರು ಕಂಡ್ರು. ಸಡನ್ನಾಗಿ ನನ್ನನ್ನು ಕಾಪಾಡಿದಂಥ ವ್ಯಕ್ತಿಗೆ ಈ ರೀತಿ ಆಗಿದೆ ಅಂದಾಗ ಯಾವ ಹೆಣ್ಗಾದ್ರೂ ಕಣ್ಣಲ್ಲಿ ನೀರು ಬರುತ್ತಲ್ಲಮ್ಮ. ಅದಕ್ಕೆ ನನಗೆ ನೋವಾಯಿತು. ಇವರು ಪರಿಚಯ ಆಗಿದ್ರ, ನನ್ನನ್ನು ಉಳಿಸಿದ್ರು ಅನ್ನೋ ಕಾರಣಕ್ಕೆ ನಾನು ಇವ್ರ ನಂಬರ್ ತಗೊಂಡಿದ್ದೆ, ಇವ್ರ ಜೊತೆ ಮಾತಾಡಿದೆ. ಅದಕ್ಕೆ ಆಂಟಿ ನನಗೆ ಇವ್ರು ನೋಡಿದ ಸಕ ತಕ್ಷಣ ದುಃಖ ಬಂದ್ಬಿಡ್ತು. ಅದಕ್ಕೆ ಇವ್ರು ಮಾತಾಡ್ಸೋಣ ಅಂತ ಬಂದೆ. ನಿಮ್ಗೆ ಏನಾದರೂ ಬೇಜಾರಾಯ್ತಾ ಆಂಟಿ? ಅಯ್ಯೋ ಹುಡುಗಿ, ನನಗೆ ಯಾಕೆ ಬೇಜಾರಾಕತಿ? ಯವ್ವ ಚಲೋ ಆತ್ ಬಿಡು. ನೀನು ಕಾಲಿಟ್ಗಳಿಗೆ ಏನು, ನನ್ನ ಮಗನೂ ಹುಷಾರದ ನೋಡವ್ವ. ನನ್ನ ಮಗ ಸಾಯೋ ಸ್ಥಿತಿಲಿದ್ದ, ಈಗೆಲ್ಲ ಆರಾಮಾಗಿ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತು. ಹ್ಞೂ ಚಲೋ ಆತವ. ಮತ್ತು ನೀ ಹೆಂಗದಿ ಹುಡುಗಿ, ಆರಾಮದೇನು? ಏನು ನಿನ್ನ ಹೆಸರು? ಆಂಟಿ ನನ್ನ ಹೆಸರು ಐಶ್ವರ್ಯ ಅಂತ ಹೇಳ್ರಿ. ಹೌದನವ, ಐಶ್ವರ್ಯನ? ಚಂದ ಐತ್ ಬಿಡು ನಿನ್ನ ಹೆಸರು, ಭಾಳ ಚಂದ ಐತಿ. ಹ್ಞೂ ರೀ ಆಂಟಿ. ಹ್ಞೂ ಅವ್ವ, ನಾನು ನನ್ನ ಮಗ ಹುಷಾರಾಗ್ಲಂತೇಳಿ ಒಂದು ಹನಿ ನೀರು ಕುಡಿದಂಗೆ ಇಲ್ಲೇ ಇದ್ನಿ. ಒಂದು ಸ್ವಲ್ಪ ಭಾಳ ಉಮ್ರಾಗತೈತಿ ಇಲ್ಲಿ ಒಳಗೆ, ಅದಕ್ಕೆ ನಾನು ಒಂದಿಟ್ಟು ಹೊರಗೆ ಕುಂಡಿರ್ತೇನೆ. ಅಲ್ಲೇ ಒಂದಿಷ್ಟು ನೀರು ಕುಡಿದು ಬರ್ತಾನೆ. ನೀರು ಹೊಡಿಕೆ ಗಂಟ್ಲು ಒಣಗೈತಿ. ನನ್ನ ಮಗ ಹುಷಾರದಲ್ಲ, ಅದ ನಂಗೆ ಚಿಂತೆ ಕಳೀತ. ಅದಕ್ಕೆ ಒಂದಿಟ್ಟು ಹೋಗಿ ನೀರು ಕುಡಿದು ಬರ್ತೇನೆ, ನೀವು ಮಾತಾಡ್ತೀರಾ? ಹ್ಞೂ ಆಂಟಿ, ನಾನು ನೋಡ್ಕೊಂತಿರ್ತೇನೆ, ನೀವು ಹೋಗಿ ಬರ್ರಿ. ನಾ ಹೊರಗೆ ಬಂದ್ಕೊಳ್ಳಿ, ನೀವು ಒಳಗೆ ಬರ್ರಿ. ಯಾಕಂದ್ರೆ ಐಶ್ವರ್ಯ ರೂಮ್ನ್ಯಾಗ ಒಬ್ಬೊಬ್ಬರನ್ನ ಬಿಡ್ತಾರ್ರಿ. ಹ್ಞೂ ಆಯ್ತವ, ಹುಷಾರವ, ನನ್ನ ಮಗನದು ಮುಟ್ಟಕ್ಕೆ ಹೋಗ್ಬಿಡ. ಹ್ಞೂ ರೀ ಆಂಟಿ. ಸಂಜಯ್, ಸಂಜಯ್ ಹೇಗಿದೆಯಾ ಸಂಜಯ್?
ನೀ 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 ಯಾಕೆ ಬಂದಿಲ್ಲಿ?
Sanjay, I miss you Sanjay, I miss you. ಅವತ್ತು ಯಾಕೆ ನೀನು ಸಡನ್ನಾಗಿ ಮನೆಯಿಂದ ಎದ್ದು ಹೋದೆ?
ನಿನಗೆ ಅವತ್ತು ಅಂಗಡಿಗೆ ಬಂದಾಗ ಹೇಳಿದ್ನಲ್ಲ ನಿಮ್ಮಪ್ಪ ಏನಂದ್ರು ಅಂತ, ಮತ್ತೆ ಕೇಳ್ತಾ ಇದೆಯಲ್ಲ. ನಂಗೆ ಮಾತಾಡೋಕ್ಕಾಗ್ತಾ ಇಲ್ಲ, ನರಗಳೆಲ್ಲ ಜಗ್ತಾವ.
ಇದು ಹೇಗೆ ಆಕ್ಸಿಡೆಂಟ್ ಆಯಿತು? ನೀನು ಹೇಗೆ, ಅಲ್ಲ ನೀನು ಯಾಕೆ ಹೆಂಗೆ ಹೋಗ್ತಾ ಇದ್ದೆ ನೀನು? ಹೆಂಗೆ ಆಕ್ಸಿಡೆಂಟ್ ಆಯಿತು ನಿನಗೆ?
ಸಾವಿರಾರು ಕ್ವಶನ್ ಕೇಳಬೇಡ. ನನ್ನ ನಾನು ಹೋಗೋ ಹಂಗೆ ದಿನ ಬೈಕ್ ಮೇಲೆ ಹೋಗತ್ತಿದ್ದೆ. ಅಷ್ಟೊತ್ತಿಗೆ ರೆಡ್ ಕಲರ್ ಕಾರ್ ಬಂದು ಬುರ್ಕಿಂದ ಗುದ್ಬಿಡ್ತು.
ಏನು ರೆಡ್ ಕಲರ್ ಕಾರ? ಅದರ ನಂಬರ್ ನೋಡಿದೆ?
ಇಲ್ಲ, ನಾ ಬೇರೆ ಕಡೆ ಲಕ್ಷಿತ ಅದು ಸೈಡಿಂದ ಬಂದು ಕೂತ್ ಯಾ ಯಾರಂತ ಗೊತ್ತಿಲ್ಲ. Red colour car.
ಏನು ಹೇಳ್ತಾ ಇದೆ ಸಂಜಯ್? ರೆಡ್ ಕಲರ್ ಕಾರ? ಹ್ಞೂ, ನಮ್ಮ ಮನೇಲಿ ಇರೋದೇ ರೆಡ್ ಕಲರ್ ಕಾರು ಅಂದರೆ ಇದರಲ್ಲಿ ಏನಾದರೂ ನಮ್ಮ ಅಪ್ಪನ ಕೈವಾಡ ಇದೆಯಾ? ಇಲ್ಲ, ಮೊದಲು ಮನೆಗೆ ಹೋಗಿ ನಮ್ಮ ಅಪ್ಪನ ವಿಚಾರಿಸಲೇಬೇಕು. ಇಲ್ಲ ಅಂದರೆ ನಮ್ಮಪ್ಪ ಇನ್ನೂ ಏನೇನು ಮಾಡ್ತಾನೋ ಏನೋ ಗೊತ್ತಿಲ್ಲ. ಪಾಪ ಬಂಗಾರಂತ ಸಂಜೆಗೆ ಆಪ್ರೇಷನ್ ಆಗೋಂಗೆ ಮಾಡ್ದ ನಮ್ಮಪ್ಪ. ಇನ್ನು ಇವನು ಸುಮ್ಮನೆ ಬಿಡ್ತಾನ? ಇಲ್ಲ, ನಾನು ಮೊದಲು ಅವನಾನ ಇಲ್ವಾ ಮೊದಲು ನಾನು ಕನ್ಫರ್ಮ್ ಮಾಡ್ಕೋಬೇಕು. ನಮ್ಮಪ್ಪ ಏನಾದರೂ ಮಾಡಿದರೆ ಸುಮ್ಮನೆ ಬಿಡೋ ಮಗಳಲ್ಲ, ನಾನೇ ಸತ್ತೋಗ್ಬಿಡ್ತೀನಿ. ನನ್ನ ಸಂಜೆ ಏನಾಗಕ್ಕೂ ನಾನು ಬಿಡಲ್ಲ. ನನ್ನ ಸಂಜೆ ನಾನು ಮದುವೆ ಆಗಲೇಬೇಕು.
ಐಸು.
ಹ್ಞೂ ಹ್ಞೂ Sanjay, take rest, I no go. Okay, ನಾನು ನಿಮಗೆ ನಾಳೆ ಸಿಗ್ತೀನಿ. ನಾನು ಮನೆಗೆ ಹೇಳಲೇ ಬಂದಿದ್ದೆ, ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ. ನೀನು ನೋಡಿ ಸಡನ್ನಾಗಿ ಶಾಕ್ ಆಯಿತು ನನಗೆ. Sanjay, I miss you, please Sanjay, ನಾನು ಫೋನ್ ಮಾಡ್ತೀನಿ, ರಿಸೀವ್ ಮಾಡು. ನಿನ್ನನ್ನು ಬಿಟ್ಟು ನನಗೆ ಬದುಕೋ ಶಕ್ತಿ ಇಲ್ಲ. ನಮ್ಮಪ್ಪ ಅಲ್ಲ ಹರಿಬ್ರಹ್ಮ ಬಂದ್ರೂ ನಾನು ನಿನ್ನ ಮದುವೆ ಆಗೋದು. ಈ ಜನ್ಮದಲ್ಲಿ ಗಂಡ ಅಂತಂದರೆ ಅದು ನೀನೊಬ್ಬನೇ. ನಿನ್ನ ಬಿಟ್ಟರೆ ನಂಗೆ ಬೇರೆ ಯಾರನ್ನೂ ಗಂಡ ಅಂತ ಇಷ್ಟಪಡೋಕ್ಕಾಗಲ್ಲ. ನನ್ನ ಮನಸ್ಸಲ್ಲಿ ನನ್ನ ಗಂಡ ಅಂತ ಅನ್ಕೊಳ್ಳೋಕ್ಕೂ ಆಗಲ್ಲ. ನೀನೇ ಗಂಡ, ನೀನೇ ಮೊದಲನೇ, ನೀನೇ ಕೊನೆಯವನು ಅಷ್ಟೇ. I love you.
ನಂಗಾಗ್ತಾ ಇಲ್ಲ.
It's okay Sanjay, you take rest. Okay, I am going, bye.
Isu,
ಹ್ಞೂ
bye.
Okay, bye, take care. ಯಪ್ಪ, ನೀ ಎಟ್ಟು ಮಲ್ಕೋ. ಹೋದ್ಲನ ಹುಡುಗಿ?
ಹ್ಞೂ
ಯಪ್ಪ, ನಂಗೆ ಈಗ ಖುಷಿ ಆಯ್ತು. ನನ್ನ ಮಗನ ಇವತ್ತೊಂದು ದಿನ ಇಲ್ಲೇ ಇಟ್ಕೋತಾರಂತ. ನಾಳೆ ಬೆಳಿಗ್ಗೆ ಅಂದ್ರೆ ಮನೆಗೆ ಹೋಗೇ ಬಿಡೋಣಪ್ಪ. ಏನು ಯಪ್ಪ, ಇನ್ನೊಂದು ಸ್ವಲ್ಪ ಹೋಗಾತಿಂದ ಯಾರ ಜೊತೆನೂ ಮಾತಾಡೋಕೆ ಬೇಡ ಅಟ್ಟ. ಹಾಂ ಹ್ಞೂ ಅನ್. ಹ್ಞೂ
ಹ್ಞೂ ಯವ್ವ, ನರ ಜಗ್ಗತ್ತಾವ.
ಹೌದಪ್ಪ, ಹೌದು ಮಗನ ರಾಜಕ್ತಾವ ತಲೆಗೆ ಪೆಟ್ಟತ್ತೈತಲ್ಲ, ತಲೆಗೆ ಆಪರೇಷನ್ ಮಾಡ್ಯಾರ. ನೋಡಿಮ್ಮ, ನಿಮ್ಗೆ ಹೇಳಿಲ್ವಾ ಪೇಷಂಟ್ ಹತ್ರ ಹಿಂಗೆ ಹತ್ಕೊಂತ ಕರ್ಕೊಂತ ನಿಂದ್ರಬಾರ್ದು, ಅವ್ರನ್ನ ಜಾಸ್ತಿ ಮಾತಾಡಿಸ್ಬಾರ್ದು ಅಂತ. ಅವ್ರು ರೆಸ್ಟ್ ಮಾಡಲಿ, ನೀವು ಹೊರಗಡೆ ಹೋಗಿಯಮ್ಮ, ನೀವು ಹೊರಗಡೆ ರೆಸ್ಟ್ ಮಾಡಿ. ಇಲ್ಲಿ ಪಾಪ ಅವ್ರನ್ನ ನೀವು ಕುಂದ್ರಕ್ಕೂ ನಿಂದ್ರಕ್ಕೂ ಬಿಡೋದಿಲ್ಲ ಪೇಷಂಟ್ಗಳನ್ನ. ನಡೀರಿ. ನಾನೊಬ್ಬಕ್ಕೆ ಡಾಕ್ಟ್ರಮ್ಮ ಇಲ್ಲೇ ಮಲ್ಕೋತೀನಿ ತಳಗ. ನನ್ನ ಮಗಗೆ ತೊಂದರೆ ಕೊಡಲ್ಲ, ನನ್ನ ಮಗ ಮಕ್ಕೋಲಿ ಅಂತ ಹೇಳಾಕತ್ತೀನಿ ನಾನು. ಅಲ್ಲಮ್ಮ, ಪೇಷಂಟ್ ಹತ್ರ ಹಿಂಗೆ ಹತ್ಕೊಂಡು ಕರ್ಕೊಂಡು ನಿಂತ್ರೆ ಹೆಂಗೆ? ನಾಳಿಂದ ನಿಮ್ಮ ಮನೇಲೇ ಇರ್ತಾರ, ನಾವೇನು ಹೇಳಕ್ಕೂ ಬರೋದಿಲ್ಲ ಅವಾಗ. ಏನು ಪೇಷಂಟ್ ಹತ್ರ ಯಾವಾಗ ನಕ್ಕೊಂತ ಖುಷಿಯಾಗಿರಿ, ಅಳಬೇಡಿ. ಅವಕ್ಕೂ ಅವ್ರಿಗೂ ಮನಸ್ಸಿಗೆ ನೋವು ಆಕೈತಿ. ಅಂದಂಗೆ ನಾಳೆ ಡಿಸ್ಚಾರ್ಜ್ ಮಾಡ್ತಾರ, ನೀವೇನು ಇದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಎಲ್ಲ ಆರಾಮದಾರಂತ. ರಿಪೋರ್ಟ್ ಎಲ್ಲ ಚೆಕ್ ಮಾಡಿರೋ ಸರ್, ಎಲ್ಲ ಆರಾಮದಾರಂತ. ಅದು ಹೆಂಗೆ ನೋಡ್ರಿ ಮಿರಾಕಲ್, ನಿಮ್ಮ ದೇವರು ದೊಡ್ಡ ಪವರ್ಫುಲ್ ದೇವ್ರು ಬಿಡ್ರಿ. ನಾ ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ನಿಮ್ಮ ನಂಬರ್ ಕೊಡ್ರಿ, ನಾನು ಒಮ್ಮೆ ಆ ದೇವ್ರಿಗೆ ಹೋಗುವಾಗ ಫೋನ್ ಹಚ್ತೀನಿ.
ಆತ್ರಿ ಮೇಡಮ್ ಅವ್ರ, ನಾಳೆ ಹೋಗುವಾಗ ನಿಮಗೆ ಕೊಟ್ಟು ಹೋಕ್ಕೇನ್ರಿ. ಒಂದು ಮನೆಗೆ ಬರ್ರಿ, ಬಂದು ಅತ್ತನ ಒಂದು ಮಗನೂ ಚೆಕ್ ಮಾಡ್ದಂಗೆ ಆಕೈತಿ, ನೀವು ನಾವು ಕೂಡಿ ಹೋಗಿ ಬಂದಂಗೂ ಆಕೈತಿ. ಎಲ್ಲಿರಿ, ನಮಗೆ ಸಂಡೇ ಅಷ್ಟೇ ರೆಸ್ಟು. ದಿನ ನಾವು ಹಾಸ್ಪಿಟ್ಲಿಗೆ ಬರಲೇಬೇಕಾ? ನಾವು ಸಂಡೇ ಅಷ್ಟೇ ಸೂಟಿ ಇರ್ತೈತಿ. ಯಾವಾಗಾದರೂ ಒಮ್ಮೆ ಫ್ರೀ ಮಾಡ್ಕೊಂಡಾಗ ಒಂದು ರಜೆ ತೊಗೊಂಡು ಬರ್ತೀನಂತೆ. ಆಯ್ತು ರೀ, ನೀವು ನಾಳೆ ಹೋಗ್ಬಿಡ್ರಿ, ಬಿಲ್ ಭಾಳ ಆಕೈತಿ, ನಿಮಗೂ ಎಲ್ಲ ನಿಗ್ರಲ್ಲ. ನಿಮ್ಮಂಥವ್ರು ಇರೋದಕ್ಕನಪ್ಪ ಭೂಮಿ ಮೇಲೆ ಬೆಳೆ ಮಳೆ ಬೆಳೆ ಎಲ್ಲ ಆಗ್ತಾ ಇರೋದು ನೋಡಿ. ಒಳ್ಳೆಯವರಿಂದನೇ ಎಲ್ಲ ಕಾಲ ಅಲ್ಲ. ನಿಮ್ಮ ಪುಣ್ಯ ಬರಲಿ ಆ ಡಾಕ್ಟರ್ ಸಾಹೇಬರಿಗೆ ನಿಮಗೆ. ಅಯ್ಯೋ ಚೇಚೆ, ದೊಡ್ಡ ಮಾತು <laughs> ಎಲ್ಲ ನಿಮ್ಮದೇ. ಹ್ಞೂ ನೀವು ತಂದು ಭಂಡಾರ ಚಂದ ನಿಮ್ಮ ಮಗ ಹುಷಾರದ ನೋಡಿಪ್ಪ ಸಂಜಯ್. ಹ್ಞೂ ಮಲ್ಕೊಳ್ಳಿ, ಅಂಕನ್ ಬಿಟ್ಕೊಂಡು ನಾವು ಮಾತಾಡೋದನ್ನೆಲ್ಲ ಕೇಳಿಸ್ಕೊಬಾರ್ದು, ಮಲ್ಕೊಳ್ಳಿ.
ಹ್ಞೂ
ಬನ್ನಿಮ್ಮ, ನಾವು ಹೊರಗೆ ಮಾತಾಡೋಣ ಬನ್ನಿ. ಯಪ್ಪ ಇಲ್ಲೇ ಮಕ್ಕಳ, ನಾ ಇಲ್ಲೇ ಬಾಗಲಾಗಿರ್ತಾನ, ಏನಾರ ಬೇಕಂದ್ರೆ ನೀ ಹಂಗ ಮಾಡಿ, ನಾ ಬರ್ತೇನೆ.
ಹ್ಞೂ ಯಪ್ಪ ಆರಾಮೈತನ ನನ್ನ ಮಗನ ಈಗ? ಹ್ಞೂ ಅಪ್ಪ ಆರಾಮಿದ್ದೀನಿ. ಯಪ್ಪ ರಾತ್ರಿ ಹೊತ್ತ ಏನು ಮಾಡಿ ಬರಕ್ಕೆ ಹೋಗ್ಬೇಡ ನನ್ನ ಮಗನ, ಆರಾಮಾಗಿ ಮೊದಲು ಆಮೇಲೆ ಮಾತಾಡೋಣಂತ. ಹಾಂ ನಿಮ್ಮ ಅಕ್ಕ ಯಪ್ಪ, ನಾವು ನೀ ಒಳಗಿರ್ತೇವೆ, ನಿನಗೆ ತ್ರಾಸ ಕೊಡುದಿಲ್ಲ ಮಾತಾಡಿ. ಹ್ಞೂ
ರೀ ಬರ್ರಿ, ಅವ್ ಮಕ್ಕೊಂಡಾನ, ಬೆಚ್ಚಗ ಅವಂಗ ಗಂಜಿ ಕುಡ್ಸಿದ್ದೀನಿ, ಸುಡು ಸುಡು ಗಂಜಿನ ಕುಡ್ದು ಬೆಚ್ಚಗೆ ಮಕ್ಕೊಂಡಾನ. ನೀವು ಬರ್ರಿ, ಊಟ ಮಾಡ್ಬರ್ರಿ, ನಿನ್ನಿಂದ ಏನು ತಿಂದಿಲ್ಲ.
ಅಯ್ಯೋ ಹಿಂಗಿದ್ದಾಗ ಹಸುವಿಲ್ಲ ಯಾಕೈತಿ, ನೀನೇ ಹೇಳಿ ಶಾರದಾ.
ರೀ ನಿಮಗ ಮಾತಾಡಕ್ಕ ಕೆಲಸ ಮಾಡಕ್ಕ ಶಕ್ತಿ ಬರ್ಬೇಕಂದ್ರ ಹೊಟ್ಟೆ ತುಂಬ ಊಟ ಮಾಡಬೇಕು. ನೀವು ಹಿಂಗೆ ಕುಂತ್ರ ಆಗೋದಿಲ್ರಿ. ರೀ ಬರ್ರಿ.
ಅಯ್ಯೋ ದೇವ್ರಿ, ಹಿಂಗಿದ್ದಾಗ ಎಲ್ಲಿ ಊಟ ಹೋಗ್ತೈತಿ ಶಾರದಾ? ಅಲ್ಲ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ ಹೊಟ್ಟೆ ಹಸಿಯಾಕರ ಬರ್ತೈತ, ಆಗೋದಿಲ್ಲ. ಹ್ಞೂ ನೀರಾಗ ಮುಚ್ಚಿದ್ದೀನಿ, ಸಾಕು ಬಿಡಪ್ಪ, ಇರಲಿ, ಉಮರ್ ಆಗತೈತಿ. ಹ್ಞೂನಪ್ಪ.
ನಮಸ್ಕಾರ ರೀ, ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನಿ. ಎಲ್ಲರಿಗೂ ಮೊದಲು ಗುಡ್ ಮಾರ್ನಿಂಗ್ ಅಂತ ತಿಳ್ಸಾಕತ್ತೇನಿ. ಸಂಜೆನ ಬದುಕಸ್ರಿ ಬದುಕಸ್ರಿ ಅಂತ ಅಂದ್ರಿ, ಆದ್ರೆ ಅದು ಕತಿ ಹೆಂಗೈತಲ್ಲ ನಾ ಹಂಗೆ ಒಯ್ಬೇಕಾಕತಿ. ಕತಿ ಇದ್ದಂಗೆ ನಾ ಮಾಡ್ಬೇಕಾಕತಿ. ನೀವು ಹೇಳ್ದಂಗೆಲ್ಲ ನಂಗೆ ಅದನ್ನ ಬದಲಾಯ್ಸಕ್ಕಾಗಲ್ಲ. ಸಂಜೆಯ ಕತಿ ಒಳಗೆ ಬದುಕಿದಾನ, ದೊಡ್ಡ ವ್ಯಕ್ತಿ ಆಗಿದಾನ, ಮುಂದೆಲ್ಲ ಹೆಂಗದಾನ ಅಂತ ನೀವು ನೋಡುವಂತ್ರೆ ಅದು ಏನಾಗತ್ತೆ ಅನ್ನೋದು ಕತಿ ನಾನು ನಿಮ್ಗೆ ತಿಳಿಸ್ತೀನಿ. ಏನ ಹಂಗೆ ಬಡವಾಗೇ ಇದಾನ ಅಥವಾ ದೊಡ್ಡ ವ್ಯಕ್ತಿ ಆಗಿದಾನ, ಯಾರನ್ನ ಮದುವೆ ಆಗ್ಯಾನ, ಅವಂಗೆ ಎಷ್ಟು ಮಕ್ಕಳಾಗ್ಯಾವ, ಅದೆಲ್ಲನೂ ಕತಿ ಒಳಗೈತಿ. ನೀವು ನೋಡ್ರಿ, ನಿಮ್ಗೆ ಇಷ್ಟ ಆಕೈತಿ. ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹತ್ತು ಸಾವಿರ ವ್ಯೂಸ್ ಬರುವಲ್ಲಿ ಈಗ ಕೇವಲ ಎರಡು ಮೂರು ಸಾವಿರ ಹಿಂಗೆ ವ್ಯೂಸ್ ಬರಾಕತ್ತಾವ, ಅದಕ್ಕೆ ಬೇಜಾರಾಗತ್ತೈತೆ ನನಗೆ. ಮೊದಲು ಫಸ್ಟ್ ವ್ಯೂಸ್ ಜಾಸ್ತಿ ಬರಲಿ, ನನ್ನ ವೀಡಿಯೋಕ್ಕೆ ಒಂದು ಸಾವಿರ ಲೈಕ್ ಬರಲಿ ಅಂತ ನಾನು ಕೇಳಿಕೊಂಡು ಹಂಗೆ ಈಗ ಒಬ್ರು ಕೇಳಿದರು, ನಾವು ಗೋಕಾಕ್ ಹತ್ರ, ನಮ್ಮ ಹೆಸರು ಕಾವೇರಿ ಅಂತ ಹೇಳಿ, ಅವರು ಕನಗಾಂವ್ಗೆ ಹೋಗಬೇಕು, ನಾವು ಕನ್ನಮ್ಮನ ಗುಡಿಗೆ ಅಂತ ಅಂದಾರ. ನೋಡ್ರಿ, ನಾವು ಬೈಲಹೊಂಗಲದಿಂದ ಒನ್ನೂರು ಬಂದು ಒನ್ನೂರು ಸಿಗಲಿಲ್ಲ ಅಂದ್ರೂ ನೇಸರ್ಗಿಗೆ ಬರ್ತೀವಿ ನಾವು. ನೇಸರ್ಗಿಗೆ ಸಿಕ್ತಂದ್ರೆ ನೇಸರ್ಗಿಂದ ಕನಗಾಂವ್ ಟೆಂಪೋ ಸಾಕಷ್ಟು. ನೀವು ಅಲ್ಲ, ನಾವು ಗೋಕಾಕ್ ಬಸ್ ಹತ್ತೀವಿ ನಾವು ಬೆಳಗಾವಿಗೆ ಬಂದು ಒಮ್ಮೆಮ್ಮೆ, ನಮ್ಮ ಗಂಡ ಮನೆಯಿಂದ ನಾವು ಬರ್ಬೇಕಾದ್ರೆ. ನೀವು ಅಲ್ಲ ಗೋಕಾಕಿಂದ ಕನಗಾಂವ್ ಅಂದ್ರೆ ಅಲ್ಲೇ ಬಂದು ತರಬತ್ತದ ಕನ್ನಮ್ಮ ಬಸ್ ಸ್ಟ್ಯಾಂಡಕ್ಕೆ. ಅಲ್ಲಿ ಕೇಳಿದ್ರೆ ಯಾರ ಕನ್ನಮ್ಮನ ಗುಡಿ ಅಂದ್ರೆ ಯಾರಾದರೂ ಕೈ ಮಾಡಲ್ಲ, ಕರ್ಕೊಂಡು ಹೋಗಿ ತೋರಿಸ್ತಾರೆ. ಅಷ್ಟು ಸತ್ಯ ಐತಿ. ಹೋಗಿ ಬರ್ರಿ ಒಮ್ಮೆ ನೋಡ್ರಿ ಅಂತ ಹೇಳ್ತೀನಿ. ಕನಗಾವಿ ಕನ್ನಮ್ಮಂದು ಕೇಳಿದ್ರು ಅವರು ಕಾವೇರಿಯವರು, ಅದಕ್ಕೆ ಹೇಳಕತ್ತೀನಿ. ಹಂಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರಿಗೆಲ್ಲ thank you. ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ರಲ್ಲ ಅವರಿಗೆ ವಿಡಿಯೋ ಮೂಲಕ ನಾನು ರಿಪ್ಲೈ ತಿಳಿಸ್ತೀನಿ. ಓಕೆ, thank you, bye. ಬನ್ನಿ ವಿಡಿಯೋ ನೋಡೋಣ.
ಅಲ್ಲ, ಐಶ್ವರ್ಯ ನನ್ನ ನೋಡಕ್ಕೆ ಹಾಸ್ಪಿಟ್ಲಿಗೆ ತನಕ ಬಂದ್ಲು. ಆಕೆಗೆ ನನ್ನ ಮೇಲೆ ಅಷ್ಟು ಪ್ರೀತಿ ಐತಲ್ಲ, ನನ್ನ ಅಷ್ಟು ಪ್ರೀತಿಸ್ತಾಳಾಕಿ. ಅವ್ರ ಅಪ್ಪನ ಮ್ಯಾಗಿನ ಸಿಟ್ಟಿಗೆ ನಾನು ಯಾಕೆ ಅವಳನ್ನ ಬಿಡಲಿ? ಇಲ್ಲ, ನಾನು ಅವಳ ಮದುವೆ ಆಗೇ ಆಗ್ತೀನಿ. ಅವಳು ನನ್ನ ಭಾಳ ಪ್ರೀತಿ ಮಾಡಕತ್ತಾಳೆ. ಅಲ್ಲ, ನನಗೆ ಆಕ್ಸಿಡೆಂಟ್ ಆಗಿದ್ದು ಅವಳಿಗೆ ಹೇಗೆ ಗೊತ್ತಾಯಿತು? ಅವಳು ಹೆಂಗೆ ಬಂದಳು? ಹ್ಞೂ, ಇದರಲ್ಲಿ ಏನಾದರೂ ಅವ್ರ ಅಪ್ಪನ ಕೈವಾಡ ಇದೆಯಾ ಅಂತ ನನಗೆ ಅದೇ ಡೌಟ್ ಬರಾಕತ್ತೈತಿ. ನನಗೆ ಯಾರು ಆಕ್ಸಿಡೆಂಟ್ ಮಾಡ್ತಾರೆ? ನಾನು ಹೋಗ್ತಾ ಇರೋದು ಈ ರೋಡಲ್ಲಿ, ಅದು ಹಿಂದಿಂದ ಬಂದು ನನಗೆ ಗೊತ್ತಲ್ಲ. ನಾನು ಸಡನ್ನಾಗಿ ನೋಡಲೇ ಇಲ್ಲ. ಬಿದ್ದಿದ್ದ ರಭಸಕ್ಕೆ ತಲೆಗೆ ಪೆಟ್ಟು ಬಂದು ಬಿತ್ತು, ಪ್ರಜ್ಞೆನೇ ತಪ್ಪಿಟ್ಟೆ. ಅವ್ರು ಯಾರು ಅಂತ ನಿಂದ್ರಲೇ ಇಲ್ಲ. ಯಾರಾದರೂ ಆಗಿದ್ರೆ ನಿಂದಿರ್ತಿದ್ರು, ಗೊತ್ತಿರೋರಿದ್ರೆ ನಿಂತು ನಮ್ಮನ್ನು ನೋಡಿ ಹಾಸ್ಪಿಟ್ಲಿಗೆ ಅದು ಸೇರಿಸ್ತಿದ್ರು. ಅವ್ರು ಯಾರು ಅಂತ ಗೊತ್ತೇ ಆಗಲಿಲ್ಲಲ್ಲ. ಹೆಂಗೆ ಕಂಡು ಹಿಡಿಯೋದು? ಅಲ್ಲೇನಾದರೂ ಯಾ ಅಲ್ಲಿ ಏರಿಯಾದಾಗ ಹ್ಞೂ ಹೆಂಗೆ ಕಂಡು ಹಿಡೀಲಿ ನಾನು? ಅವನಿಗೆ ಫೋನ್ ಮಾಡಬೇಕು, ಅವ್ನು ಸತ್ನೋ ಅದಾನೋ ಮೊದಲು ತಿಳ್ಕೊಬೇಕು. ಹ್ಞೂ
ಅಪ್ಪ, ನೀನು ಇಷ್ಟು ಕೆಟ್ಟವಂತ ಗೊತ್ತಿರಲಿಲ್ಲ. ಅಲ್ಲ, ನಾನು ಪ್ರೀತಿಸಿದ್ದೀನಿ ಅಂತ ಗೊತ್ತಾಗಿ ಅವನು ಹೀಯಾಳಿಸಿ, ಅವನು ನೋಯಿಸಿ, ಅವನ ಮನಸ್ಸನ್ನ ಗಾಯ ಮಾಡಿ, ಅಷ್ಟೇ ಅಲ್ಲದೆ ಅವನ ಅಂಗಡಿಗೆ ಹೋಗಿ ಅವನ ಅವಮಾನ ಮಾಡಿ, ಅದೆಲ್ಲ ಆದಮೇಲೆ ಅವನನ್ನು ಕೊಲ್ಸೋಕ್ಕೂ ಪ್ರಯತ್ನ ಪಟ್ಟಿದ್ಯಲ್ಲಪ್ಪ. ನೀನು ಇಷ್ಟು ಕ್ರೂರಿ ಅಂತ ನಂಗೆ ಗೊತ್ತಿರಲಿಲ್ಲಪ್ಪ, ಗೊತ್ತಿರಲಿಲ್ಲ. ನೀನು ಈ ಥರ ಮಾಡ್ತೀಯ ಅಂತಲೂ ನನಗೆ ಗೊತ್ತಿರಲಿಲ್ಲ. ಛೀ, ನಿನ್ನ ಮೇಲೆ ನನಗೆ ಅನುಮಾನ ಬಂದಿತ್ತು. ನನಗೆ ನನ್ನ ಫ್ರೆಂಡ್ ಹೇಳಿದ್ರು, ನನ್ನ ಮೊನ್ನೆ ನನ್ನ ಫ್ರೆಂಡ್ ಭೇಟಿಯಾಗಿದ್ಲಲ್ಲ ಅವಳು, ನಿಮ್ಮ ಹುಡುಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ. ನಾನು ಓಡೋಡ ಹಾಸ್ಪಿಟ್ಲಿಗೆ ಹೋದೆ. ನೋಡಿದ್ರೆ ನನ್ನ ಸಂಜಯ್ ಹಾಸ್ಪಿಟಲ್ ಬೆಡ್ ಮೇಲೆ ಯಾವ ರೀತಿ ಮಲಗಿದ್ದ. ಅಪ್ಪ, ನೀನೇನಾದರೂ ಇದನ್ನು ನೀನೇ ಮಾಡಿದೆ ಅಂತ ನನಗೆ ಗೊತ್ತಾದರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲಪ್ಪ. ನಿನ್ನ ಮೇಲೆ ಅನುಮಾನ ಬಂದೈತಿ, ಆದರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ.
ಹಲೋ ಹಲೋ ಹಲೋ, ಹೇಳಿ ಸರ್, ಏನಾಯಿತು ಅವನ ಕತೆ? ಅವ್ನು ನಿನ್ನೆ ಆಕ್ಸಿಡೆಂಟ್ ಮಾಡಿದ್ವಲ್ಲ, ಅವನ ಕತೆ ಏನಾಯಿತು? ಮುಗೀತಾ ಅಥವಾ ಇನ್ನೂ ಬದುಕಿದಾನ? ಅಯ್ಯೋ ಸರ್, ಅವನು ಗಟ್ಟಿ ಇದ್ದಾನಂತ ಅನಿಸುತ್ತೆ. ಅಷ್ಟು ಫೋರ್ಸಾಗಿ ಗೊತ್ತಿದ್ರೂ ಅವನು ಬದುಕಿಬಿಟ್ಟಿದ್ದಾನೆ. ಏನು ಹೇಳ್ತಾ ಇದ್ದೀರಾ? ಆ ಈಡಿಯಟ್ ರಾಸ್ಕಲ್ಲು ಬದುಕಿದ್ನ? ಯಾವ ಹಾಸ್ಪಿಟ್ಲಾಗ ಇದ್ದಾನೆ? ಅವ್ನು ಎಲ್ಲಿದ್ದಾನೆ ತಿಳ್ಕೊಳ್ಳಿ, ಅಲ್ಲೇ ಹೋಗಿ ಮುಗಿಸ್ಬಿಡ್ರಿ ಅವನ್ನ. ಅವನು ಮಾತ್ರ ಬದುಕಬಾರ್ದು. ಒಂದು ವಿಷಯ, ಅವನೇನಾದರೂ ಬದುಕಿದಾನಂತಂದರೆ ಹ್ಞೂ ಅವ್ರ ಮನೆಯವ್ರನ್ನ ಯಾರನ್ನೂ ಮನೆಗೆ ಏನಾದರೂ ಕರ್ಕೊಂಡು ಹೋಗಿದ್ರೂ ಅವ್ರ ಮನೆಗೇನೆ ಸೀಮೆನೆ ಸುರಿದು ಮನೆಗೆ ಬೆಂಕಿ ಹಚ್ಚಿಬಿಡಿ.
ಏನು ಹೇಳಕತ್ತೀರ ಸರ್ ನೀವು? ಒಬ್ಬನ ಸಂಬಂಧ ಮನೆಯವ್ರನ್ನೆಲ್ಲನೂ ಕೊಲ್ಲೋದಾ? ನೋಡಿ ಸರ್, ಇನ್ನೊಂದು ಸಲ ಯೋಚನೆ ಮಾಡಿ. ಇದು ದೊಡ್ಡ ನಿರ್ಧಾರ. ನಾಳೆ ಏನಾದರೂ ಸಿಕ್ಕಾಕೊಂಡ್ರು ಒಬ್ಬರು ಉಳಿಯಲ್ಲ ಸರ್. ಅದಕ್ಕೆ ಮಾತ್ರ ವಿಚಾರ ಯೋಚನೆ ಮಾಡಿ ನನಗೆ ಫೋನ್ ಮಾಡಿ. ಆಮೇಲೆ ನಾನು ಏನಂಬುದು ಹೇಳ್ತೀನಿ.
ಅಪ್ಪ.
ಮಗಳೇ.
ಏನಪ್ಪ ನೀನು ಮಾಡ್ತಾ ಇರೋದು? ಹಾಂ, ಏನು ಮಾಡ್ತಾ ಇರೋದು ನೀನು? ನಾನು ಇವಾಗ ಇವಾಗನ ಸಂಜೆ ನೋಡ್ಕೊಂಡು ಬರ್ತಾ ಇದ್ದೀನಪ್ಪ. ನಾನು ನಿನ್ನ ಮೇಲೆ ಅನುಮಾನ ಬಂದಿತ್ತು, ಬಂದು ನೀನು ಕೇಳಬೇಕನ್ನೋಷ್ಟು ನೀನು ಫೋನಲ್ಲಿ ಮಾತಾಡೋದು ಕೇಳಿಸ್ಕೊಂಡ್ರೆ ನನಗೆ ಗೊತ್ತಾಯ್ತಪ್ಪ, ನೀನೇ ಸಂಜೆನ ಕೊಲೆ ಮಾಡಕ್ಕೆ ಕಳಿಸಿದಿ ಅಂತ. ಯಾಕಪ್ಪ, ಯಾಕೆ ಸಂಜೆನ ಯಾಕೆ ಕೊಲೆ ಮಾಡ್ಸೋಕೆ ಹೋಗಿದ್ದೆ? ಏನು ತಪ್ಪು ಮಾಡಿದ ಸಂಜಯ್? ಹಾಂ, ನಾನು ಸಾಯ್ತಿರುವಾಗ ನಾನು ಬದುಕಿಸಿದ್ದು ತಪ್ಪ? ತಪ್ಪೇನಪ್ಪ?
ನಿನ್ನನ್ನು ಬದುಕಿಸಿದ್ದು ತಪ್ಪಲ್ಲ, ಅವನು ಮಾಡಿದ್ದು ಒಳ್ಳೆ ಕೆಲಸನಂತೀನಿ. ಅದನ್ನು ಬಿಟ್ಟು ಹಾಂ ಒಂದು ಪುಡಿಗಾಸು ಬಿಸಾಕ್ತಿದ್ದೆ, ಅದನ್ನು ಬಿಟ್ಟು ಕೋಟ್ಯಾಧೀಶರ ಮಗಳಾದ ನೀನು ಹಾಂ ಆ ಬಿಕಾರಿನ ಮದುವೆ ಆಗೋದೇನು? ಆ ಬಿಕಾರಿಗೆ ನಿನ್ನನ್ನು ಮದುವೆ ಮಾಡಿಕೊಡ್ದ ಸಾಧ್ಯನೇ ಇಲ್ಲ.
ಅಪ್ಪ, ಇನ್ನು ಒಂದು ತಿಳ್ಕೊ ನೀನು, ನೀನಾಗಿ ನೀನೇ ಬಂದು ನನ್ನನ್ನು ಅವನ ಸಂಜೆನೇ ಮದುವೆ ಆಗನ್ನೋವರೆಗೂ ಒಂದು ಹನಿ ನೀರಲ್ಲ, ಹ್ಞೂ ಒಂದು ನನ್ನ ಉಗುಳು ಕೂಡ ನಾನು ನುಂಗೋದಿಲ್ಲಪ್ಪ, ನುಂಗೋದಿಲ್ಲ. ಉಸಿರುಗಟ್ಟಿ ಸಾಯ್ತೀನಪ್ಪ ನಾನು, ಉಸಿರುಗಟ್ಟಿ ಸಾಯ್ತೀನಿ. ಅವ್ರ ಮನೆಯವ್ರನ್ನೆಲ್ಲರನ್ನೂ ಕೊಲ್ಲಕ್ಕೆ ಕೇಳಕತ್ತೀಯ? ನಾನೇ ಸತ್ತೋಗ್ಬಿಟ್ರೆ ಅದು ನೀನು ಯಾಕೆ ಕೊಲ್ಲಕ್ಕೆ ಕೇಳ್ತೀಯ? ಹ್ಞೂ ಆರಾಮಿರಪ್ಪ ನೀನು, ಅಮ್ಮ ಆರಾಮಿರಿ, ನಾನೇ ಸಾಯ್ತೀನಿ, ನಾನೇ ಸಾಯ್ತೀನಪ್ಪ. ಅಪ್ಪ, ನನ್ನ ಜೀವನದಲ್ಲಿ ಏನನ್ನೂ ಇಷ್ಟಪಟ್ಟಿರಲಿಲ್ಲ. ನೀವು ಎಲ್ಲ ಅದು ಬೇಕಾ ಮಗಳೇ, ಇದು ಬೇಕಾ ಮಗಳೇ ಅಂತಿದ್ರಿ. ಹ್ಞೂ ಆಯಿತು, ನಾನು ಇಷ್ಟಪಟ್ಟದ್ದೆಲ್ಲ ಕೊಡಿಸ್ತಿದ್ರಿ. ಹ್ಞೂ ಸರಿ ಅಂತ ನಾನು ಇಷ್ಟಪಡ್ತಿದ್ದೆ. ಆದರೆ ಸಂಜೆ ನಾನು ಇಷ್ಟಪಡುವಾಗ ನಮ್ಮಪ್ಪ ನಮ್ಮಮ್ಮ ನಾನು ಇಷ್ಟಪಟ್ಟದ್ದನ್ನೇ ನನಗೆ ಕೊಡಿಸ್ತಾರೆ. ಹಾಗಾದ್ರೆ ನಾನು ಇಷ್ಟಪಟ್ಟರೆ ಸಂಜೆನ ನಮ್ಮಪ್ಪ ನಮ್ಮಮ್ಮ ಬೇಡ ಅನ್ನಲ್ಲ ಅಂತ ನಾನು ಸಂಜೆ ನಿಮ್ಗೆ ಹತ್ತು ಕೊಟ್ಟು ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ ಅಂತ ನಾನು ಹೋಗಿ ಮೇಲ್ ಬಿದ್ದು ಹೇಳಿದ್ದು ನಾನಪ್ಪ, ಸಂಜೆ ಅಲ್ಲ. ಅವರು ನನ್ನನ್ನು ಉಸಿರು ಉಸಿರು ಕೊಟ್ಟು ಉಳಿಸಿರೋರು. ನನ್ನ ಜೀವ, ನನಗೆ ಜೀವ ಕೊಟ್ಟ ದೇವ್ ದೇವರವರು. ಅವ್ರನ್ನ ಕೊಲೆ ಮಾಡೋಕ್ಕೆ ನೋಡ್ತಾ ಇದ್ದೀರಾ, ಅವ್ರ ಮನೆಯವ್ರನ್ನ ಎಲ್ಲರನ್ನೂ ಕೂಡಿ ಕೊಲ್ಲಕ್ಕೆ ನೋಡ್ತಾ ಇದ್ದೀರಾ. ನೀವು ಮನುಷ್ಯ ಮನುಷ್ಯರೇ ಅಲ್ಲ, ನೀವು ರಾಕ್ಷಸರು. ರಾಕ್ಷಸಪ್ಪ ನೀನು, ರಾಕ್ಷಸ. ನನ್ನನ್ನು ಉಳಿಸ್ತವನ್ನ ಕೊಲ್ಲಕ್ಕೆ ನೋಡ್ತಾ ಇದೀಯಾ? ಅದು ಅವನಷ್ಟೇ ಅಲ್ಲದೆ ಅವ್ರ ಮನೆಯವ್ರನ್ನೆಲ್ಲನೂ ಮುಗ್ಸಕ್ಕೆ ನೋಡ್ತಾ ಇದೀಯಾ? ಏನಪ್ಪ ತೊಂದರೆ ಕೊಟ್ಟಾರ ಅವ್ರು ನಿನಗೆ? ಏನಪ್ಪ ಮೋಸ ಮಾಡ್ಯಾರ ನಿನಗೆ ಅವ್ರ ಮನೆಯಾಗಿನವರು? ಪಾಪ ಅವ್ರ ತಮ್ಮ ಇನ್ನೂ ಕಲಿತು ಬೆಳೆದು ಮುಂದೆ ದೊಡ್ಡ ವ್ಯಕ್ತಿ ಆಗ್ಬೇಕನ್ನೋ ಆಸೆ. ಸಂಜಯ್ ಈಗ ಚಿಗುರ್ತಾ ಇರೋನು, ಅವನು ದೊಡ್ಡ ವ್ಯಕ್ತಿ ಆಗ್ಬೇಕಂತ ಆಸೆ ಪಡ್ತಾ ಇರೋನು. ಅವರಪ್ಪ ಅಮ್ಮ ಇಷ್ಟು ದಿನ ಕಷ್ಟಪಟ್ಟಿದ್ರಂತೆ. ಸಂಜಯ್ ನನಗೆಲ್ಲ ಹೇಳ್ಕೊಂಡಿದ್ದಾನೆ, ಅವರಮ್ಮ ಸಾಕಷ್ಟು ಕಷ್ಟದಲ್ಲೇ ಬೆಳೆದಿದೆ, ಈಗ ನಮ್ಮಮ್ಮ ಸುಖ ಕಾಣ್ತಾ ಇದ್ದಾಳೆ ಅಂತ ಹೇಳ್ತಾ ಇದ್ದ. ಆದರೆ ನೀನು ನೀನೇನಪ್ಪ ನೀನು ಮಾಡಿದ್ದು? ನೀನೇನು ಮಾಡಿದ್ದು? ಅವ್ರನ್ನೆಲ್ಲ ಕೊಲ್ದು ನೀನು ಇಲ್ಲಿ ತಣ್ಣಗೆ ಹಾಲು ಕುಡ್ಕೊಂತಿರ್ತೀಯನ? ಇಲ್ಲ, ನಾನೇ ಸಾಯ್ತೀನಿ, ನಾನೇ ಸಾಯ್ತೀನಿಯಪ್ಪ, ಉಸಿರುಗಟ್ಟಿ ನಾನೇ ಸಾಯ್ತೀನಿ. ನೋಡಪ್ಪ ಹೆಂಗೆ ಉಸಿರುಗಟ್ಟಿ ಇಲ್ಲಿ ಬೀಳ್ತೀನಿ ಅಂತ ನೋಡು.
ಮಗಳೇ ಮಗಳೇ ಮಗಳೇ, ನೋಡಿಲಿ, ಐಸು ಐಸು ಉಸಿರು ಬಿಡವ, ಐಸು ಉಸಿರು ಬಿಡವ. ಇಷ್ಟು ಆಸ್ತಿ ಅಂತಸ್ತು ಸಂಪತ್ತನ್ನ ಗಳಿಸಿದ್ದೆಲ್ಲ ನಿನಗಾಗಿ ಮಗಳ, ನಿನಗಾಗಿ. ನೀನು ಬಿಟ್ಟರೆ ನಮ್ಗೆ ಯಾರದಾರ ಮಗಳ? ನೋಡು, ಆಯಿತು ಆಯಿತು, ನಾನು ನಿನ್ನ ಮದುವೆಗೆ ಒಪ್ಕೋತೀನಿ. ಅವ್ರಿಗೆ ಯಾರಿಗೂ ತೊಂದರೆ ಕೊಡೋದಿಲ್ಲ ಮಗಳ, ತೊಂದರೆ ಕೊಡೋದಿಲ್ಲ. ಉಸಿರು ನಾವು ವಾಪಸ್ ತಗೊಳ್ಳುವ, ವಾಪಸ್ ತಗೊಳ್ಳುವ. ಹೇಳುವ, ಹೇಳು ಮಗಳೇ.
ಅಪ್ಪ, ಹಾಗಾದರೆ ನೀವು ಸಂಜಯನ ಮನೆಯವ್ರನ್ನ ತೊಂದರೆ ಕೊಡೋದಿಲ್ಲಲ್ಲ, ನನಗೆ ಸಂಜಯನ ಜೊತೆ ಮದುವೆ ಮಾಡ್ತೀರಾ?
ಹ್ಞೂ, ಸಂಜೆ ಹಿಂಗೆ ಹೋಗಿ ನಾನೇ ತಪ್ಪಾಯಿತು ಅಂತ ಕೇಳಿಕೊಂಡು ಅವನ್ನ ನೋಡಿಕೊಂಡು ವಿಚಾರಿಸ್ಕೊಂಡು ಅವನನ್ನು ನನ್ನ ಮಗಳ ಮದುವೆ ಆಗ್ತೀಯ ಅಂತ ಕೇಳ್ತೀನಿ. ನೀನು ಸಾಯೋ ನಿರ್ಧಾರ ಮಾಡಬೇಡ ಮಗಳೇ.
ಅಪ್ಪ, ಇಲ್ಲಿ ಮುಂದೆ ನನ್ನ ಮುಂದೆ ನಾನು ಸಾಯಬಾರ್ದು ಅಂತ ಸುಳ್ಳ ನಾಟಕ ಮಾಡಿ ಅಲ್ಲಿ ಹೋಗಿ ಅವ್ನಿಗೇನಾರ ತನ್ ತೊಂದರೆ ಕೊಟ್ಟಿದೆ ಅಂತ ನೀನು ನನಗೆ ಗೊತ್ತಾದರೆ ಅಪ್ಪ, ನಾನು ಅಲ್ಲೇ ನನ್ನ ಚೆಂಡು ಕಡ್ಕೊಂಡ್ಬಿಡ್ತೀನಿ.
ಇಷ್ಟ್ಯಾಕಮ್ಮ ಅವ್ನು ಲವ್ ಮಾಡ್ತಾ ಇದೀಯಾ? ಅಲ್ಲ, ನೀನು ಹೆತ್ತ ತಂದೆ ತಾಯಿಗಿಂತ ನಿನಗೆ ಅವ್ನ ಇಷ್ಟನಾ?
ಹೆತ್ತ ತಂದೆ ತಾಯಿಗಿಂತ ಯಾರೂ ಇಷ್ಟ ಆಗೋದಿಲ್ಲ. ಆದರೆ ನನಗವನು ಮನಸ್ಸ ಮನಸ್ಸು ಕೊಟ್ಬಿಟ್ಟಿದ್ದೀನಿ. ಸಾಯೋವರೆಗೂ ಅವನ ಜೊತೆ ಜೀವನ ಮಾಡಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ನಾನು ಮದುವೆ ಅಂತ ಆದರೆ ಅವನೇ ಆಗ್ತೀನಿ, ಇಲ್ಲಾಂದರೆ ನಾನು ಈ ಜೀವನದಲ್ಲಿ ಯಾರನ್ನೂ ಮದುವೆ ಆಗಲ್ಲಪ್ಪ, ಯಾರನ್ನೂ ಮದುವೆ ಆಗಲ್ಲ.
ಆಯಿತು ಮಗಳೇ, ನಿನ್ನ ಇಷ್ಟದಂಗೆ ಆಗಲಿ. ನಾನು ನಿನಗೆ ಸಂಜಯ್ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸ್ತೀನಿ, ಏನಂತೀಯ?
ಸರಿನಪ್ಪ, ಆಯಿತು. ಸಂಜಯ್ ಜೊತೆ ಮದುವೆ ಆದ್ರಷ್ಟೇ ನಾನು ಬದುಕ್ತೀನಿ, ಇಲ್ಲಾಂದರೆ ನಾನು ಬದುಕೋದೇ ಇಲ್ಲ.
ಆದರೆ ನಾನೇ ಸಂಜಯ್ನ ಕೊಲೆ ಮಾಡೋಕ್ಕೆ ಹೋಗುತ್ತೆ ಅಂತ ಈ ವಿಷಯ ನಿನಗೆ ನನಗೆ ಆ ರೌಡಿಗೆ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ ಮಗಳೇ. ನೀನು ಈ ವಿಷಯನ ಸಂಜಯ್ ಮುಂದೆ ಹೇಳೋಕ್ಕೆ ಹೋಗ್ಬೇಡ.
ಇಲ್ಲಪ್ಪ, ಹೇಳಿದ್ರೆ ಸಂಜಯ್ ನನ್ನ ಮದುವೆನೇ ಆಗಲ್ಲ. ನಾನು ನೀನು ಮಾಡಿದ ತಪ್ಪಿಗೆ ನಾನು ಶಿಕ್ಷೆ ಕೊಟ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಸಂಜಯ್ನ ಮದುವೆನೇ ಆಗಬೇಕು, ಇಲ್ಲಾಂದರೆ ನಾನು ಸಾಯಬೇಕು. ಇವೆರಡೇ ನಂಗೆ ನಿರ್ಧಾರ.
ಆಯ್ತು ಮಗಳೇ, ಆಯಿತು.
ಹ್ಞೂ ಸರಿ.
ಛೇ, ನನ್ನ ಮಗಳೇ ನನಗೆ ಬ್ಲ್ಯಾಕ್ಮೇಲ್ ಮಾಡುವಂಗಾದ್ಲ. ಇನ್ನೇನು ಮಾಡಲಿ, ಅವನು ಏನು ಮಾಡಲಿ? ನನ್ನ ಮಗಳ ಮುಂದೆ ಏನೋ ಹ್ಞೂ ಅನ್ನಿ, ಅವನ ಛೀ, ಆ ಬಿಕಾರಿನ ನನ್ನ ಮನೆ ಅಳಿಯನ? ನೆವರ್ ನೆವರ್. ಅವನೇನು ಮಾಡಲಿ, ಹೆಂಗೆ ಮುಗಿಸ್ಲಿ ಅವನ್ನ? ಈಗೇನಾದರೂ ನಾನು ಅವ್ನು ತೊಂದರೆ ಕೊಟ್ಟರೆ ನನ್ನ ಮಗಳು ನನ್ನ ಕೈ ತಪ್ಪು ಹೋಗ್ಕಳ, ಇಲ್ಲ ಹಾಳಾಗಿ ಹೋಗೋಳತ್ತ. ಮದುವೆ ಮಾಡಿಬಿಡ್ತೀನಿ, ಮದುವೆ ಮಾಡಿಬಿಡ್ತೀನಿ. ಅವನ ಈ ಮನೆ ಅಳೆಯನಾಗಿ ಇಟ್ಕೊಂಡು ಅವರಪ್ಪ ಅಮ್ಮನ ಬೀದಿಗೆ ತಳ್ಳಿಬಿಡ್ತೀನಿ. ಹ್ಞೂ ಹೌದು, ಇದೇ ಸರಿಯಾದ ಕೆಲಸ. ನನ್ನ ಮಗಳನ್ನ ಅವನು ಕೊಟ್ಟು ಮದುವೆ ಮಾಡಿ ಅವ್ರ ಮನೇನ ಛಿದ್ರ ಛಿದ್ರ ಮಾಡಲಿಲ್ಲ ಅಂದರೆ ನಾನು ಹ್ಞೂ ಐಶ್ವರ್ಯ ಅಪ್ಪನೇ ಅಲ್ಲ.